ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ರಮಾ ವೆಲ್ಕಮ್ ಬ್ಯಾಕ್ ಟು ಟಾಕ್ಸ್ ವಿತ್ ರಮಾ ಚಾನಲ್ ಕಪ್ಪು ಕಪ್ ತೊಗರಿಬೇಳೆ ತಗೊಂಡಿದ್ದೀನಿ ಇದನ್ನ ತೊಳ್ಕೊಂಬಿಡೋಣ ಕುಕ್ಕರ್ಗೆ ಹಾಕಿ ಬೇಳೆ ತೊಳೆದಿಟ್ಕೊಂಡಿದ್ದೀನಿ ಈಗ ನೀರು ಹಾಕೋಣ ಒಂದೆರಡು ಎರಡು ಗ್ಲಾಸ್ ಈಗ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಹಾಕೋಣ ಈ ತರ ಅರ್ಧ ಅರ್ಧ ಸೀಳಿದ್ದೀನಿ ಟೊಮೊಟನ್ನ ಇವನ್ನ ಹಾಕ್ಬಿಡೋಣ ಒಂದು ಮೂರು ಟೊಮೊಟೊ ಹಾಕೋಣ ಒಂದು ಅರ್ಧ ಸ್ಪೂನು ಅರ್ಶನ ಪುಡಿ ಹಾಕೋಣ ಹಾಗೇ ಒಂದೆರಡು ಎರಡು ಸ್ಪೂನು ಆಯಿಲ್ ಹಾಕೋಣ ಈಗ ಕಲ್ಸ್ಕೊಂಬಿಡಣ ಈ ತರ ಈಗ ಕಲ್ಸಿ ಈಗ ಕುಕ್ಕರ್ ಮುಚ್ಚಲ ಮುಚ್ಚಿ ಸ್ಟವ್ ಮೇಲೆ ಇಟ್ಬಿಡೋಣ ಕುಕ್ಕರ್ ಇಟ್ಟಿದ್ದೀನಿ ಸ್ಟವ್ ಐ ಫ್ಲೇಮ್ ಅಲ್ಲಿ ಇಟ್ಕೊಂಡು ನಾಲ್ಕು ವಿಜಲ್ ಬರೋವರೆಗೂ ಕುಕ್ಕರು ವೇಟ್ ಮಾಡೋಣ ಈಗ ನಾಲ್ಕು ವಿಜಲ್ ಆಯ್ತು ಈಗ ಸ್ಟವ್ ಆಫ್ ಮಾಡ್ಕೊಂಡು ಪ್ರೆಷರ್ ಹೋಗೋವರೆಗೂ ವೇಟ್ ಮಾಡೋಣ ಈಗ ಪ್ರೆಷರ್ ಹೋಗಿದೆ ಕುಕ್ಕರಿಗೆ ಗೆ ಮಸ್ತ್ ಬಿಡೋಣ ಈಗ ಬೇಳೆ ಮೆತ್ತಗ ಕುದ್ ಬಿಟ್ಟಿದಾವೆ ಈ ಬೇಳೆನ್ನ ಮಸ್ತ್ ಬಿಡೋಣ ಈ ತರ ಬೇಳೆ ಮಸಿಯ ಕೋಲೆ ಇರ್ತೈತಲ್ಲ ಇದರಿಂದ ಮಸ್ತ್ ಬಿಡೋಣ ಈಗ ಮಸ್ತ್ ಬಿಡೋಣ ಈ ತರ ಬೇಳೆಯನ್ನ ಮೆತ್ತಗ ಮಸ್ಕೊಂಡ್ಬಿಡೋಣ ಈಗ ಈ ತರ ಮಸ್ಕೊಂಡ್ಬಿಡ್ಬೇಕು ಮೆತ್ತಗ ಸ್ವಲ್ಪ ನೀರ್ ಸೇರ್ಸ್ಕೊಂಡ್ಬಿಡೋಣ ಈಗ ಮಸ್ತಿಟ್ಕೊಂಡಿರೋ ಇಟ್ಕೊಂಡಿರೋ ಬೇಳೆಯನ್ನ ಹಾಕ್ಬಿಡೋಣ ಈಗ ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಪಾತ್ರೆಗೆ ಎಣ್ಣೆ ಹಾಕಿಟ್ಟಿದ್ದೀನಿ ಒಂದು ನಾಲ್ಕು ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ ಇದು ಎಣ್ಣೆ ಬಿಸಿ ಆಗೋವರೆಗೂ ಒಂದು ಐದು ನಿಮಿಷ ವೇಟ್ ಮಾಡೋಣ ಈಗ ಎಣ್ಣೆ ಬಿಸಿ ಆಗಿದೆ ಒಂದು ಸ್ಪೂನ್ ಸಾಸಿವೆ ಜೀರಿಗೆ ಹಾಕೋಣ ಈಗ ಒಂದು ಸ್ವಲ್ಪ ಒಂದ್ ಮೆಣಸಿನ್ಸ ಹಾಕೋಣ ತಗಸ್ಕೊಂಡ ಈ ಈಗ ಕಟ್ ಮಾಡಿ ಇಟ್ಕೊಂಡಿರೋ ಉಳ್ಳಾಗಡ್ಡಿ ಹಾಕೋಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಉಳ್ಳಾಗಡ್ಡಿನ ಹಾಕೋಣ ಕಲಿಸ್ಕೊಂಡ್ಬಿಡೋಣ ಉಳ್ಳಾಗಡ್ಡಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ವೇಟ್ ಮಾಡೋಣ ಈಗ ಒಂದು ಸ್ವಲ್ಪ ಕರಿಬೇವು ಹಾಕೋಣ ಈಗ ಒಳಗಡ್ಡೆ ಸ್ವಲ್ಪ ಕೆಂಪಗಾಗಿದ್ದಾವೆ ಇದಕ್ಕೆ ನುಗ್ಗೆಕಾಯನ್ನ ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಈ ನುಗ್ಗೆಕಾಯನ್ನ ಹಾಕ್ಬಿಡೋಣ ಕಲಸ್ಕೊಂಬಡೋಣ ಈ ಥರ ಒಂದೈದು ನಿಮಿಷ ಕಲಸ್ಕೊಂತ ಫ್ರೈ ಮಾಡೋಣ ಈಗ ಐದು ನಿಮಿಷ ಆಗಿದೆ ಈ ನುಗ್ಗೆಕಾಯನ್ನ ಫ್ರೈ ಮಾಡೀನಿ ಹಸಿ ವಾಸನೆ ಹೋಗಿದೆ ಮಸ್ತಿ ಇಟ್ಕೊಂಡಿರೋ ಬೇಳೆ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ ಇದನ್ನ ಒಗ್ಗರಣೆಗೆ ಹಾಕ್ಬಿಡೋಣ ಕಲಸ್ಕೊಂಡ್ಬಿಡೋಣ ತರ ಈಗ ಇದಕ್ಕೆ ಒಂದ್ ಸ್ವಲ್ಪ ಹರ್ಶಿನ ಪುಡಿ ಹಾಕೋಣ ಆಲ್ರೆಡಿ ಬೇಳೆಯಲ್ಲಿ ಹಾಕಿದ್ದೆ ಮತ್ತೆ ಸ್ವಲ್ಪ ಈಗ ಹಾಕ್ತಿದ್ದೀನಿ ಸ್ವಲ್ಪ ಕಲಸ್ಕೊಂಡ್ಬಿಡೋಣ ಈಗ ಹುಣಸೆ ಹುಳಿಯನ್ನ ಹಾಕೋಣ ಒಂದು ಸಣ್ಣ ನಿಂಬೆ ಹಣ್ಣಿನ ಗಾತ್ರದ ಆ ಹುಣಸೆ ಹಣ್ಣು ತಗೊಂಡಿದ್ದೆ ಅದನ್ನ ನೆನೆಸಿಟ್ಟಿದ್ದೆ ಈಗ ಅದನ್ನ ಕಿವುಚಿಟ್ಕೊಂಡಿದ್ದೀನಿ ಅದನ್ನು ಅದನ್ನ ಈಗ ಬೇಕಂದ್ರೆ ಇನ್ನೂ ಸ್ವಲ್ಪ ಹುಣಸೆ ಹುಳಿ ಬೇಕಂದ್ರೆ ಸ್ವಲ್ಪ ನೀವು ಜಾಸ್ತಿ ತಗೊಂಡು ನೆನೆಸಿಟ್ಕೊಂಡು ಹಾಕೋಬಹುದು ಈ ತರ ಕಲ್ಸ್ಕೊಂಬಿಡೋಣ ಈಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೋಣ ಕಲ್ಸ್ಕೊಂಡ್ಬಿಟ್ಟಿವಲ್ಲ ಈಗ ಹೈ ಫ್ಲೇಮಲ್ಲಿ ಒಂದು ಕುದಿ ಬರೋವರೆಗೆ ಕುದಿಸ್ಕೊಂಬಿಡಣ ಈಗ ಈ ನುಗ್ಗೆಕಾಯಿ ಸಾರು ಒಂದು ಕುದಿ ಬಂದಿದೆ ಈಗ ಮತ್ತೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನುಗ್ಗೆಕಾಯಿ ಕುದಿಯವರೆಗೂ ನಿಧಾನಕ್ಕೆ ಕುದಿಸ್ಕೊಂಡ್ಬಿಡಣ ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಡೋಣ ಹತ್ತು ನಿಮಿಷ ಆಯ್ತು ನುಗ್ಗೆಕಾಯಿ ಕೂಡ ಸ್ವಲ್ಪ ಕುದ್ಬಿಟ್ಟಿರ್ತಾವು ಇದನ್ನ ತರ ಕಲಸ್ಕೊಂಡ್ಬಿಡೋಣ ಕಲಸ್ಕೊಂಡು ಈಗ ಖಾರ ಪುಡಿ ಹಾಕೋಣ ಒಂದೆರಡ್ ಸ್ಪೂನು ಖಾರ ಪುಡಿ ಹಾಕೋಣ ಕಲ್ಸ್ಕೊಂಡ್ಬಿಡೋಣ ಈಗ ಈಗ ಖಾರ ಪುಡಿ ಹಾಕಿದ್ದೀವಲ್ಲ ಒಂದು ಎರಡು ನಿಮಿಷ ಕುದಿಸ್ಕೊಂಬಿಡೋಣ ಎರಡು ನಿಮಿಷ ಆಗಿದೆ ಈಗ ಸಾಂಬಾರ್ ಪುಡಿ ಹಾಕೋಣ ಒಂದೆರಡು ಸ್ಪೂನು ಸಾಂಬಾರ್ ಪುಡಿ ಈ ಸಾಂಬಾರ್ ಪುಡಿ ನಾನು ಮನೆಯಲ್ಲೇ ಮಾಡಿ ಇಟ್ಕೊಂಡಿದ್ದೀನಿ ನೀವು ಬೇಕಂದ್ರೆ ಅಂಗಡಿಯಲ್ಲಿ ಸಿಗೋ ಪಾಕೆಟ್ ಸಾಂಬಾರ್ ಪುಡಿ ಕೂಡ ಹಾಕ್ಕೋಬೋದು ಇದನ್ನು ಕಲಸ್ಕೊಂಬಿಡೋಣ ಐದು ನಿಮಿಷ ಹಿರಿಯಕ್ಕೆ ಬಿಡೋಣ ಲೋ ಫ್ಲೇಮಲ್ಲಿಟ್ಟು ಈಗ ಐದು ನಿಮಿಷ ಆಗಿದೆ ಸಾಂಬಾರ್ ಕುದ್ಬಿಟ್ಟಿರ್ತೈತಿ ಈಗ ಇದನ್ನ ಕಲ್ಸ್ಕೊಂಬಿಡೋಣ ಈ ಥರ ಈಗ ಕೊತ್ತಂಬರಿ ಹಾಕೋಣ ಲಾಸ್ಟಿಗೆ ಈಗ ರೆಡಿಯಾಗಿದೆ ನುಗ್ಗೆಕಾಯಿ ಸಾಂಬಾರು ಈಗ ಇದನ್ನ ಸರ್ವ್ ಮಾಡ್ಕೊಂಬಿಡೋಣ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ ಥ್ಯಾಂಕ್ ಯು ಫಾರ್ ವಾಚಿಂಗ್